ನಾಳೆ 22ನೇ ತಾರೀಕಿಗೆ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ನಡೀತಕ್ಕಂಥ ಭವ್ಯವಾದ ಶ್ರೀರಾಮ ಮಂದಿರ ಉದ್ಘಾಟನೆ ಮತ್ತು ಶ್ರೀ ರಾಮಲಲ್ಲಾ ಮೂರ್ತಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಅಮೃತ ಹಸ್ತದಿಂದ ನಡೀತಕ್ಕಂಥ ಒಂದು ಭವ್ಯವಾದ ಕಾರ್ಯಕ್ರಮ ಅದು. ಸುಮಾರು 500 ವರ್ಷಗಳ ವಿಶ್ವ ಹಿಂದೂ ಪರಿಷತ್ತಿನ ಶರಣರ ಸಂತರ ಹೋರಾಟದ ಫಲವಾಗಿ ಏನು ಇವತ್ತು ಭಾರತೀಯರ ಹಿಂದೂಗಳ ಒಂದು ಪವಿತ್ರ ಭೂಮಿ ಅಯೋಧ್ಯೆ ಇವತ್ತು ಮತ್ತೆ ರಾಮ ಜನ್ಮಭೂಮಿ ಅಂತ ಸಿದ್ಧ ಆದ ಮೇಲೆ ನಾಳೆ ನಡೀತಕ್ಕಂಥ ಒಂದು ಆ ಕಾರ್ಯಕ್ರಮವನ್ನು ಪ್ರತಿಯೊಬ್ಬ ಭಾರತೀಯನು, ಪ್ರತಿಯೊಬ್ಬ ಹಿಂದೂ ತಮ್ಮ ಮನೆಗಳಲ್ಲಿ ಉತ್ತರಾಭಿಮುಖವಾಗಿ ಐದೈದು ದೀಪಗಳನ್ನು ಹಚ್ಚುವ ಮುಖಾಂತರವಾಗಿ ಮತ್ತು ತಮ್ಮ ತಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ಅಲ್ಲಿ ನಡೀತಕ್ಕಂಥ ಆ ಒಂದು ಮಂದಿರದ ಉದ್ಘಾಟನಾ ಕಾರ್ಯಕ್ರಮವನ್ನು, ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಕಣ್ ತುಂಬ್ಕೋಬೇಕು. ನಮ್ಮೆಲ್ಲರ ಒಂದು ಭಕ್ತಿಯನ್ನು ಶ್ರೀರಾಮಚಂದ್ರ ಮಹಾರಾಜರಿಗೆ ಅರ್ಪಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ನಾವು ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪುನೀತರಾಗಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತೇನೆ.